ಎಂಥ ಮೋಸ ಅಂದರೆ ಇದು ಡೀಲಿಂಗು ಒಂದು ಕೋಟಿ ಅಲ್ಲ, ಎರಡು ಕೋಟಿ ಅಲ್ಲ, ಇಪ್ಪತ್ತೈದು ಕೋಟಿ. ಸೊ ನಮಗೆ ರಾಜಕಾರಣಿಗಳು ಗೊತ್ತು, ನಮ್ಗೆ ಅವ್ರು ಗೊತ್ತು, ನಮ್ಗೆ ಇವ್ರು ಗೊತ್ತು. ಮೊದಲೇ ಹೇಳಿದ್ನಲ್ಲ, ತಮ್ಮ ಮಾವನೇ ಕಳ್ಳ, ಪ್ರಭಾವಿ ಮಂತ್ರಿ, ಇನ್ನು ಅಳಿಯ ಇನ್ನೆಂಗಿರ್ತಾರೆ. ಸೊ ಅದೇ ಪ್ರಭಾವಿ ಮಂತ್ರಿಯ ಅಳಿಯ ಇಪ್ಪತ್ತೈದು ಕೋಟಿಯ ಟೆಂಡರನ್ನ ಗೋಲ್ಮಾಲ್ ಮಾಡಿದ್ದಾರೆ. ನಮ್ಮದೇ ಸರ್ಕಾರ, ನಾವೇ ಟೆಂಡರ್ನ ಕೊಡಿಸ್ತೀವಿ ಅಂತ ಹೇಳಿ ಮೋಸ ಮಾಡಿದ್ದಾರೆ. ಅದೇ ಕಲಬುರಗಿ ಮೂಲದ ಗುತ್ತಿಗೆದಾರರಾದ ಶರಣಬಸಪ್ಪ ಅವರಿಗೆ ವಂಚಿಸಿದ್ದಾರೆ. ಟೆಂಡರ್ ನಿಮಗೆ ಸಿಗದಿದ್ರೆ, ಏನಾದ್ರು ಟೆಂಡರ್ ನಿಮಗೆ ಸಿಗ್ಲಿಲ್ಲ ಅಂತ ಅಂದ್ರೆ ನಾವು ನಿಮಗೆ ಹಣ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿ ಲಾಸ್ಟಿಗೆ ಹಣನೂ ಇಲ್ಲ, ಟೆಂಡರು ಇಲ್ಲ, ಅಣ್ಣ escape Shridhara. So K K K K R D ಬಿಯಲ್ಲಿ ಉಪಗುತ್ತಿಗೆ ಕೊಡಿಸೋದಾಗಿ ವಂಚನೆ ಮಾಡಿದ್ದಾನೆ. ನಾನು ಮೊದಲೇ ಹೇಳ್ದಂಗೆ ದೊಡ್ಡ ಅಧಿಕಾರಿಗಳು ಗೊತ್ತು, ದೊಡ್ಡ ದೊಡ್ಡ ರಾಜಕಾರಣಿಗಳು ಗೊತ್ತು, ನಮ್ಮ ಮಾವನೇ ದೊಡ್ಡ ರಾಜಕಾರಣಿ ಅಂತೆಲ್ಲ ಒಂದಷ್ಟು ಹೇಳಿ ನಂಗೆ ಅವರು ಇವರು ಪರಿಚಯ ಇದೆ ಅಂತ ಹೇಳಿ ಐವತ್ತು ಕೋಟಿ ಟೆಂಡರು ಇದುವರೆಗೂ ಸಾಕಷ್ಟು ಜನಕ್ಕೆ ಕೊಡಿಸಿದ್ದೀನಿ ಅಂತ ಬೇರೆ ಆ ಮಾತುಗಳನ್ನೆಲ್ಲ ಹೇಳಿ ಮಾತಲ್ಲೇ ಮರಳು ಮಾಡ್ತಾನೆ. ಸೊ ನಿಮಗೂ ಟೆಂಡರ್ ಕೊಡಿಸ್ತೀನಿ ಅಂತ ಹೇಳಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಶರಣಬಸಪ್ಪ ಅವ್ರ ಹತ್ರ ತಗೊಂಡು ಈಗ ಓಡೋಗಿದ್ದಾನೆ. ಇನ್ನು ಇಷ್ಟೇ ಅಲ್ಲ, ಕಟ್ಟಡ ಸಾಮಗ್ರಿಗಳನ್ನ ಖರೀದಿಸೋದಾಗಿ ಬಿಲ್ಲನ್ನ ತೋರಿಸ್ತಾನೆ. ಸೊ ಲಕ್ಷ ಲಕ್ಷ ಶರಣಬಸಪ್ಪನ ಹತ್ರ ತಗೊಂಡು ಆ ಚೆಕ್ ಕೂಡ ಬೌನ್ಸ್ ಆಗಿದೆ.